ಮತ್ತು ಈ ಪತ್ರಿಕಾ ಮಾಧ್ಯಮದ ಉದ್ದೇಶ, ನಿನ್ನೆ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಕಲಬುರಗಿಗೆ ಬಂದು ಇಲ್ಲಿ ಡಿ ಸಿ ಆಫೀಸ್ ಮುಂದೆ ಸ್ಟೇಜ್ ಹಾಕಿ ಇಲ್ಲಿ ರಿಪಬ್ಲಿಕ್ ಆಫ್ ಕಲಬುರಗಿ ಆಗಿದೆ ಅಂಥೇಳಿ ದೊಡ್ಡ ದೊಡ್ಡ ಭಾಷಣ ಮಾಡಿ ಹೋಗಿದ್ದಾರೆ. ಕಲಬುರಗಿ ಜಿಲ್ಲೆ ಜನರಿಗೆ ಗೊತ್ತಿದೆ ಕಾಂಗ್ರೆಸ್ ಪಕ್ಷದ ಇತಿಹಾಸ ಏನಿದೆ. ನಮ್ಮ ಜಿಲ್ಲೆಯಲ್ಲಿ ಈ ಜಿಲ್ಲೆಯ ಪ್ರಮುಖರು ಹಿಂದೆ ವೀರೇಂದ್ರ ಪಾಟೀಲ್ ಅವರಾಗಿರ್ಬೋದು, ತದನಂತರ ಧರಮ್ ಸಿಂಗ್ ಜಿ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಾಗಿರ್ಬೋದು, ಮತ್ತು ಇತ್ತೀಚಿನ ದಿನಗಳಲ್ಲಿ ನಾನಾಗಿರ್ಬೋದು, ಪ್ರಿಯಾಂಕ್ ಆಗಿರ್ಬೋದು, ಅಜಯ್ ಸಿಂಗ್ ಆಗಿರ್ಬೋದು, ಮತ್ತೆಲ್ಲ ನಮ್ಮ ಅಲ್ಲಂ ಪ್ರಭು ಪಾಟೀಲ್ ಅವರು, ಕನೀಜ್ ಫಾತಿಮಾಜಿಯವರು, ಎಲ್ಲ ಶಾಸಕರು ಕಲಬುರಗಿಯನ್ನು ನಾವು ಅಧಿಕಾರದಲ್ಲಿದ್ದಾಗ ಅಭಿವೃದ್ಧಿ ಮಾಡೋಂಥ ಕೆಲಸ ಮಾಡಿದ್ದೀವಿ ವಿನಃ ಯಾವುದೂ ರಿಪಬ್ಲಿಕ್ ಮಾಡ್ಲಿಕ್ಕಂತೂ ನಾವು ಪ್ರಯತ್ನ ಮಾಡಿಲ್ಲ. ನಿನ್ನೆ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಹಿಂದೆ ಸ್ವಲ್ಪ ಕೆಲವು ದಿನಗಳ ಹಿಂದೆ ಚಿತ್ತಾಪುರಲ್ಲಿ ಆಗಿರ್ತಕ್ಕಂಥ ಘಟನೆ ಏನು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ, ಅಂದರೆ ಮೇಲ್ಮನೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು ಕಲಬುರಗಿಗೆ ಬಂದಾಗ ಆ ಇನ್ಸಿಡೆಂಟಿಗೆ ನೀವು ನೀವೇ ಸಾಕ್ಷಿ ಇದ್ದೀರಿ. ನಮ್ಮ ಕಲಬುರಗಿ ಪತ್ರಿಕಾ ಮಾಧ್ಯಮದ ಮಿತ್ರರೇ ಅದಕ್ಕೆ ಸಾಕ್ಷಿ. ಅವರು ಪ್ರಿಯಾಂಕ್ ಅವ್ರಿಗೆ ಏನಂತ ಬೈದರು ಅನ್ನೋದು ನೀವೇ ಸಾಕ್ಷಿ ಇದ್ದೀರಿ, ಬೇರೆ ಸಾಕ್ಷಿ ಅಂತೂ ನಿಮಗೆ ಬೇಕಾಗಿಲ್ಲ ಅಂತ ನನ್ನ ಭಾವನೆ. ಒಬ್ಬ ವಿರೋಧ ಪಕ್ಷದ ನಾಯಕರು ನಮ್ಮ ಜಿಲ್ಲೆಗೆ ಬಂದು ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ನೀವು ಬಾಯಿಗೆ ಬಂದಂಗೆ ಬೈದು ಮತ್ತು ತಕ್ಷಣ ನೀವು ಆ ಚಿತ್ತಾಪುರ್ಗೆ ಹೋಗಿ ಅಲ್ಲಿ ಆ ರೀತಿಯದೆಲ್ಲ ವೈರಲ್ ಆಗಿ ಅದೇನು ಇನ್ಸಿಡೆಂಟ್ ಆಗಿದೆ ನಿಮಗೆ ಗೊತ್ತಿದೆ. ಅಲ್ಲಿ ಅವರ ಏನು ಕಾರ್ಯಕರ್ತರು ಅವ್ರು ನ್ಯಾಚುರಲಿ ಕೇಳ್ತಾರೆ, ನೀವು ಈ ರೀತಿ ಯಾಕೆ ಯಾಕಂದ್ರಿ ಏನಂದ್ರಿ ಕ್ಷಮೆ ಕೇಳಿ ಅಂತ ಕೇಳಿರ್ಬೋದು. ಅದು ಕೇಳಿರ್ತಕ್ಕಂಥದ್ದು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಇದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ರಿಯಾಕ್ಷನ್. ನಾನು ನಮ್ಮ ನಮ್ಮ ಯಾ ಯಾವುದೋ ಒಬ್ಬ ನಾಯಕ ಯಾವುದೇ ಪಾರ್ಟಿಯವರಾಗಿರಲಿ ಅವರ ಒಂದು ಮತಕ್ಷೇತ್ರಕ್ಕೆ ಹೋಗಿ ಅವರಿಗೆ ನೀವು ನಾಯಿ ಅದು ಇದು ಅಂತ ಬೈದ ಮೇಲೆ ಜನ ಏನು ಸ್ವಾಗತ ಮಾಡಿ ಅವ್ರಿಗೇನು ಮಾ ಹೂವಿನಾರ ಹಾಕ್ತಾರಾ? ಕೇಳ್ತಾರೆ, ಯಾಕೆ ಹಿಂಗೆ ಅಂದಿರಿ ನೀವು, ನಾನು ತಪ್ಪಿದೆ ಅಂಥೇಳಿ ಕೇಳಿರ್ಬೋದು ಜನ. ಇದಕ್ಕೆ ಯಾವುದು ಪ್ರಿಯಾಂಕ್ ಅವರ ಅದರಲ್ಲಿಂದ ಏನೋ ಪ್ರೇರಣೆ ಇಲ್ಲ, ಅಥವಾ ಪ್ರಿಯಾಂಕ್ ಅವರಿಂದ ಅದರಿಂದ ಏನೋ ಅವ್ರಿಗೇನು ಹೇಳಿಲ್ಲ. ಮಾ ಆದರೆ ಅವರಿಗೆ ಅಧಿಕಾರಿಗಳಿಗೆ ಹೇಳಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಳಿ ಅವರಿಗೆ ಸೇಫ್ ಪ್ಯಾಸೇಜ್ ಕೊಡೋದಕ್ಕೆ ಪ್ರಿಯಾಂಕು ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ. ಹಾಗಾಗಿ ಇದು ಆ ಇನ್ಸಿಡೆಂಟಿಗೆ ಪ್ರಿಯಾಂಕರ್ಗೆ ಏನೋ ಅವರಿಗೆ ಪ್ರಚೋದನೆ ಕೊಟ್ಟಿಲ್ಲ, ಇವರೇ ಹೋಗಿದ್ದಾರೆ ಮತಕ್ಷೇತ್ರಕ್ಕೆ. ಆಮೇಲೆ ಅವರಿಗೆ ಈ ರೀತಿ ಬೈಬೇಕು ಅಂತ ಅನ್ನೋದು ಏನು ಕಾರಣವೂ ಇಲ್ಲ. ಏನೋ ಅವ್ರಿಗೆ ಯಾರಾದ್ರು ಏನಾದರೂ ಅಂದಿದ್ದೀವ, ಏನಾದರೂ ಕೇಳಿದೀವ, ಅವ್ರಿಗೇನಾದರೂ ಮಾಡಿದೀವ? ಸುಮ್ಮ ಸುಮ್ಮನೆ ಬಂದು ನೀವು ನಮ್ಮ ಜಿಲ್ಲೆಗೆ ಬಂದು ನಮ್ಮೂರಿಗೆ ಬಂದು ನಮಗೆ ಬೈದು ನಮ್ಮ ಊರಲ್ಲಿ ಹೋದ್ರೆ ನಮ್ಮ ಜನ ಮತ್ತು ಪ್ರತಿಕ್ರಿಯೆ ಮಾಡೋದು ಸಹಜ ಅದು. ಈಗ ಯಾರಾದರೂ ನಾಯಕರು, ಯಾವುದೇ ಬ ಪಕ್ಷದ ನಾಯಕರು ಇರಲಿ, ಅವ್ರ ಮತಕ್ಷೇತ್ರಕ್ಕೆ ಹೋಗಿ ಅವರಿಗೆ ಹಿಂಗೆ ಬೈದಿದ್ದಾರೆ ಅಂತಂದಮೇಲೆ ಮತ್ತು ಜನ ಕೇಳ್ತಾರೆ, ಯಾಕೆ ಬೈದಿರಿ, ಏನಿದೆ ಅಂತ. ಏನಾದರೂ ವಜೆ ಏನಾದರೂ ಅವರಿಗೆ ಕಾರಣ ಇದೆಯಾ ಬೈಯೋಕ್ಕೆ? ಇದರಲ್ಲಿ ವಿಕ್ಟಿಮ್ ಯಾರು? ವಿಕ್ಟಿಮ್ ನಾರಾಯಣ ಸ್ವಾಮಿ ಅಲ್ಲ, ವಿಕ್ಟಿಮ್ is Priyank. ಸುಮ್ಮ ಸುಮ್ಮನೆ ಕಾರಣ ಇಲ್ಲದೇ ಅವ್ರಿಗೆ ಬೈಸ್ಕೊಂಡು ಇವರೇ ವಿಕ್ಟಿಮ್ ಥರ ಆಡ್ತಾ ಇದ್ದಾರೆ. ಇದು ಭಾಳ ಹಾಸ್ಯಾಸ್ಪದ. ಇದು ಬಿ ಜೆ ಪಿಯವ್ರು ಮಾಡಿರ್ತಕ್ಕಂಥ ಪ್ರತಿಭಟನೆ ಇದು ಹಾಸ್ಯಾಸ್ಪದ. ಅವರಿಗೆ ಬಹುಶಃ ಬಿ ಜೆ ಪಿ ನಾಯಕರಿಗೆ ವಿವೇಕ ಕಳ್ಕೊಂಡಿದ್ದಾರೆ. ಅವ್ರಿಗೇನಾಗಿದೆ, ಅಧಿಕಾರ ಕಳ್ಕೊಂಡು ಅವರ ಏನಾಗಿದೆ, ಬುದ್ಧಿಭ್ರಷ್ಟ ಆಗಿದೆ. ಅವ್ರಿಗೇನಾಗಿದೆ ಅಂತಂದರೆ ಏನು ಅವ್ರಿಗೆ ಏನು ಮಾಡಬೇಕು, ಯಾವ ವಿಷಯದಲ್ಲಿ ಮಾತಾಡಬೇಕು, ಯಾವ ವಿಷಯದಲ್ಲಿ ಟೀಕೆ ಮಾಡಬೇಕು, ಯಾವ ವಿಷಯದಲ್ಲಿ ಅವರು ಪ್ರತಿಭಟನೆ ಮಾಡಬೇಕು ಅನ್ನೋ ವಿವೇಕ ಕಳ್ಕೊಂಡಿದ್ದಾರೆ ಬಿ ಜೆ ಪಿ ನಾಯಕರು ಅಂತಕ್ಕಂಥದ್ದು ನನ್ನ ಭಾವನೆ. ನೋಡಿ, ಪ್ರಜಾಪ್ರಭುತ್ವದಲ್ಲಿ ನಾವು ಅಪೋಸಿಷನಲ್ಲಿ ಕೆಲಸ ಮಾಡಿದ್ದೀವಿ, ನಾವು ಕೂಡ ಅಪೋಸಿಷನ್ದವ್ರಿಗೆ ಬೈದಿದ್ದೀವಿ. ಅವ್ರು ಯಾರಿಗೂ ವೈಯಕ್ತಿಕವಾಗಿ ನಾವು ಎಂದೂ ಬೈದಿಲ್ಲ. ಯಾರಿಗಾದರೂ ನಾಯಿ, ಯಾರಿಗಾದರೂ ಅದು ಇದು ಅಂತ ಬೈದಿದ್ದೀವ? ಕೇಳಿದ್ದೀರಾ ನೀವು? ಅವ್ರು ಎಂಥ ಅಂತ ಎಂತೆಂಥ ಮಹಾ ಘನ ಘನ ಕಾರ್ಯಗಳು ಮಾಡಿದ್ರು ಕೋವಿಡಲ್ಲಿ, ಇಡೀ ರಾಜ್ಯ ಲೂಟಿ ಹೊಡೆದು ಇವತ್ತು ಎಲ್ಲ ಮಾಡಬೇಕಾಗಿದ್ದು ಮಾಡಬಾರ್ದಾಗಿದ್ದು ಎಲ್ಲ ಮಾಡಿದರೂ ಕೂಡ ನಾವು ನಮ್ಮ ಇತಿಮಿತಿಯಲ್ಲೇ ನಾವು ಮಾತಾಡಿದ್ದೀವಿ. ನಾವು ಟೀಕೆ ಮಾಡೋದಕ್ಕೆ ಅಪೋಸಿಷನಿಗೆ ಅದು ಅವ್ರದ್ದೇ ಒಂದು ಸೀಮೆ ಇರುತ್ತೆ. ಆ ಸೀಮಿತವಾಗಿ ಆ ಒಂದು ಲಕ್ಷ್ಮಣ್ ರೇಖೆ ದಾಟದೇ ಇರ್ತಕ್ಕಂಥ ರೀತಿಯಲ್ಲಿ ನಾವು ವರ್ತನೆ ಮಾಡಿದ್ದೀವಿ. ಆದರೆ ಈಗ ವಿನಾಕಾರಣ ಏನೂ ಕಾರಣ ಇಲ್ಲದೇ ನೀವು ಬಂದು ಬೈದಿರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂದರೆ ಅವರು ಬಹಿರಂಗವಾಗಿ ಪ್ರ ಮೊದಲು ಕ್ಷಮೆ ಕೇಳಬೇಕು. ಅವ್ರ ವರ್ತನೆಗೆ ಬಿ ಜೆ ಪಿಯವರು, ಬಹುಶಃ ಬಿ ಜೆ ಪಿ ನಾಯಕರು ಕಣ್ಮುಚ್ಕೊಂಡು ಕುಂತಿದ್ದಾರೆ ಈ ರಾಜ್ಯದಲ್ಲಿ, ಇವರಿಗೆ ಬಯಕೆ ಮುಂದೆ ಬಿಟ್ಟಿದ್ದಾರೆ ಅನ್ನೋ ಒಂದು ಭಾವನೆ ಜನರಲ್ಲಿ ಬಂದುಬಿಟ್ಟಿದೆ. ನೀವು ಅಧಿಕಾರದಲ್ಲಿದ್ದವರು, ನೀವು ಯಾವತ್ತೂ ಕೂಡ ಸಂಯಮದಿಂದ, ನೀವು ಮಾತಿನಲ್ಲಿ ಸಂಯಮ ಇರಬೇಕು. ನೀವು ಯಾರಿಗೆ ಏನು ಹೇಳ್ತಾ ಇದ್ರಿ ನೀವು ಟೀಕೆ ಮಾಡಿ, ಟೀಕೆ ಮಾಡೋದಕ್ಕೆ ನಿಮಗೆ ಟೀಕೆ ಮಾಡೋದಕ್ಕೆ ನೀವು ಪಾಲಿಸಿ ಮೇಲೆ ಟೀಕೆ ಮಾಡಿ, ಆ ಒಂದು ಸಚಿವರ ಕಾರ್ಯವೈಖರಿ ಮೇಲೆ ಟೀಕೆ ಮಾಡಿ, ಅಥವಾ ನಿಮ್ಗೇನಾದರೂ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂದರೆ ಟೀಕೆ ಮಾಡಿ, ಅದೆಲ್ಲ ಬಿಟ್ಟು ನೀವು ಬಾಯಿಗೆ ಬಂದಂಗೆ ಇವತ್ತು ನಿಮಗೆ ಅಪೋಸಿಷನ್ ಲೀಡರ್ ಮಾಡಿದ್ದಾರೆ, ನೀವು ಪತ್ರಿಕಾ ಮಾಧ್ಯಮದವರು ನಿಮಗೆ ಕೇಳ್ತಾರೆ ಅಂದರೆ ಬಾಯಿಗೆ ಬಂದಂಗೆ ಬೈದರೆ ಅದು ಖಂಡಿತವಾಗಿಯೂ ಯಾರಿಗೂ ಶೋಭೆ ತರ್ತಕ್ಕಂಥದ್ದಲ್ಲ. ಮತ್ತು ಬಿ ಜೆ ಪಿ ಕೇಂದ್ರ ನಾಯಕರು ಇದನ್ನು ಗಮನಿಸಬೇಕು, ಯಾವ ರೀತಿ ಅವರ ಈ ಲೀಡರ್ಗಳ ಆ್ಯಕ್ಚುಲಿ ವಜಾ ಮಾಡಬೇಕಾಗಿದ್ದು ನಾರಾಯಣ ಸ್ವಾಮಿ ಅವರಿಗೆ. ಬಿ ಜೆ ಪಿಯವರು ಅವರಿಗೆ ವಿರೋಧ ಪಕ್ಷ ಸ್ಥಾನದಿಂದ ವಜಾ ಮಾಡಬೇಕು. ಯಾಕಂದರೆ ಅವರು ಆ ಒಂದು ಕುರ್ಚಿ ಏನಿದೆಯಲ್ಲ ಅವರಿಗೆ ಸಂಭಾಳಿಸ್ಲಿಕ್ಕೆ ಆಗ್ತಾ ಇಲ್ಲ, ಅದನ್ನು ನಿರ್ವಹಿಸ್ಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಬಹುಶಃ ಅನುಭವದ ಕೊರತೆ ಇರ್ಬೋದು. ಅನುಭವದ ಕೊರತೆಯಿಂದ ಆ ತಮ್ಮ ವಿಷಯಗಳು ಮಾತಾಡುವಾಗ ತಮ್ಮ ಸಂಯಮವನ್ನು ಕಳ್ಕೊಂಡು ಈ ರೀತಿ ಪಕ್ಷಕ್ಕೆ ಮುಜುಗರ ಮಾಡ್ತಕ್ಕಂಥ ಕೆಲಸ ಅವರೇ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ಆಗ್ರಹ ಏನಿದೆ ಅಂದರೆ ಬಿ ಜೆ ಪಿ ನಾಯಕರು ಇವರಿಗೆ ಆ ಒಂದು ವಿರೋಧ ಪಕ್ಷದ ನಾಯಕ ಸ್ಥಾನದಿಂದ ವಜಾ ಮಾಡಬೇಕು. ಯಾಕಂದರೆ ಅವರು ಅದಕ್ಕೆ ತಕ್ಕಂತೆ ನಡ್ಕೊಳ್ತಕ್ಕಂಥ ಅವರು ಒಂದು ಕಾರ್ಯವೈಖರಿ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ನನ್ನ ಅವಧಿಯಲ್ಲಿ ಒಂದೇ ಒಂದು ಮೆಡಿಕಲ್ ಸ್ಟೋರು, ಒಂದೇ ಒಂದು ಜನೌಷಧಿ ಕೇಂದ್ರ ನಾನು ಸರ್ಕಾರಿ ಮೆಡಿಕಲ್ ಅಂದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಲೌ ಮಾಡಿಲ್ಲ. ಯಾಕೆ ಮಾಡಿ ಯಾಕೆ ಮಾಡಿಲ್ಲ ಅಂತ ರೀಸನ್ ಹೇಳ್ತೀನಿ ನಾನು. ಸುಮ್ಮನೆ ಬೇರೆಯವ್ರ ಥರ ಸುಮ್ಮನೆ ಯಾರ್ದೋ ಮಾತು ಕೇಳಿ ಹೇಳಲ್ಲ ನಾನು. ನಾನು ಯಾವುದೇ ಮಾತಾಡಿದರೆ ಅದ್ರ ಹಿಂದೆ ತರ್ಕ ಇರುತ್ತೆ, ಅದ್ರ ಹಿಂದೆ ಲಾಜಿಕ್ ಇರುತ್ತೆ, ಅದರಿಂದ ಸಾರ್ವಜನಿಕ ಹಿತಾಸಕ್ತಿ ಇರುತ್ತೆ ಅಂತ ತಿಳ್ಕೊಬೇಕು ನೀವು.
ಅಲ್ಲ, ಈಗ ಆಸ್ಪತ್ರೆ ಆವರಣ ಅಲ್ಲ ಅಲ್ಲ
ಹೇಳ್ತೇನೆ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಅದಕ್ಕೆ ಯಾಕೆ ಅದಕ್ಕೆ ಏನಂತ ತರ್ಕ ತಿಳ್ಕೊಬೇಕು ನೀವು. ಯಾಕೆ ನಾವು ಇದಕ್ಕೆ ಅಪೋಸ್ ಇದ್ದೀವಿ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಉಚಿತವಾಗಿ ನಾವು ಔಷಧಿ ಕೊಡಬೇಕು, hundred percent.
ಅಲ್ಲೇ ಇಲ್ಲ ಅಂತ ಹೇಳ್ತಾರೆ medical
That is the policy of the government.
ಇಲ್ಲ.
Doctor prescription ಬರೀತಾರೆ ಗೌರ್ಮೆಂಟ್.
ಅದಕ್ಕೇನೆ ಪ್ರಿಸ್ಕ್ರಿಪ್ಷನ್ ಯಾವಾಗ ಬರ್ತಂದ್ರೆ ಜನೌಷಧಿ ಕೇಂದ್ರ ಇದ್ರೆ ಬರುತ್ತೆ ಪ್ರಿಸ್ಕ್ರಿಪ್ಷನ್. ನೀವು ಅರ್ಥ, ನೀವು are not understood the logic behind this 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 writing of prescription. ಒಂದು ವೇಳೆ ಅಲ್ಲಿ ಜನೌಷಧಿ ಕೇಂದ್ರ ಇದ್ದರೆ, ಮೆಡಿಕಲ್ ಸ್ಟೋರ್ ಇದ್ದರೆ doctor will write a prescription. ಅದಕ್ಕೆ I don't want to take any risk ಅಂಥೇಳಿ ನಾವು ಯಾವುದೋ ಆಸ್ಪತ್ರೆ ನೀವು ಯಾವುದೇ ಆಸ್ಪತ್ರೆಗೆ ನಾವು ಜನೌಷಧಿ ಕೇಂದ್ರ ಅಲೋ ಮಾಡಲ್ಲ.
ಸರಿ, ಸರ್ಕಾರಿ ಆಸ್ಪತ್ರೆ ಒಳಗಡೆ ಮೆಡಿಕಲ್ ಏನು ಟ್ಯಾಬ್ಲೆಟ್ಗಳು ಇರ್ಲಿಕ್ಕಾಗಿ ಹೊರಗಡೆ ಬಂದು ಆ ಚೀಟಿನ ಹೊರಗಡೆ ಬಂದು ಖರೀದಿ ಮಾಡ್ತಿದ್ದಾರೆ.
ಅದಕ್ಕೆ ಕೇಳಿ ನೋಡಿ ಎಲ್ಲ, ಅದಕ್ಕೇನೆ ನಾವು ನನ್ನ ಇಲಾಖೆಯಲ್ಲಿ ಬರ್ತಕ್ಕಂಥ ಎಲ್ಲ ಆಸ್ಪತ್ರೆಯಲ್ಲಿ ನಾವು ಎಲ್ಲ ಡ್ರಗ್ಸ್ ಪರ್ಚೇಸ್ ಮಾಡೋಕ್ಕೆ ಅವರಿಗೆ ಫ್ರೀಡಮ್ ಕೊಟ್ಟಿದ್ದೀವಿ.
ಅಲ್ಲಿ ಮೊದಲು ಮೆಡಿಕಲ್ ಸ್ಟೋರ್ನಾಗ ಟ್ಯಾಬ್ಲೆಟ್ಸ್ಗಳೇ ಇಲ್ಲ ಸರ್.
ಟೆಂಡರ್ ಆಗುತ್ತೆ, ಎಲ್ಲ ಯಾವ ಡ್ರಗ್ಸ್ ಇಲ್ಲ ಅಲ್ಲಿ ತೊಗೋಬೇಕು. ಅಲ್ಲಿ ಡ್ರಗ್ಸ್ ಇಲ್ಲ ಅಂದರೆ ಜನ ಹೋಗಿ ಕೇಳಬೇಕು, ಅವ್ರು ಪ್ರೊಕ್ಯೂರ್ ಮಾಡಿ ಕೊಡ್ತಾರೆ, ಇಲ್ಲ ಅಂದರೆ ಅವರೇ ತರಿಸ್ಕೊಡ್ತಾರೆ. ಆದರೆ ಸರ್ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರೋರೆಲ್ಲ ಬಡವರು, ಅವ್ರು ಯಾವುದೂ ಪರ್ಚೇಸ್ ಮಾಡಬಾರ್ದು ಅಂತಕ್ಕಂಥ ಸದುದ್ದೇಶ ಇದೆ. ಅದ್ರ ಹಿಂದೆ ಹಿಂದೆನೂ ನಾನು ಅಲೋ ಮಾಡಿಲ್ಲ, ಈಗಲೂ ಮಾಡಿಲ್ಲ. ಈಗ ಆರೋಗ್ಯ ಇಲಾಖೆಯೂ ಕೂಡ ಅಡಾಪ್ಟ್ ಆ ಪಾಲಿಸಿ ಅಡಾಪ್ಟ್ ಮಾಡ್ಕೊಂಡಿದ್ದು, ಈಗ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ.
ಸೆಂಟ್ರಲ್ ಅನ್ನೋ ಕಾರಣಕ್ಕೆ.
ಏ ಇಲ್ಲ ನೋಡಿ, ನಾವು ಒಂದು ಮಾತೇಳ ಸರ್, ಕೇಂದ್ರ ಸರ್ಕಾರ ಇಲ್ಲಿ ಕೇಳಿ, ಕೇಂದ್ರ ಸರ್ಕಾರ ನೆಕ್ಸ್ಟ್ ನಂಬರ್ ಬರ್ಬೋದು, ಅವಳು ಅಲೋ ಮಾಡಲ್ಲ ನಾನು.
ಸರ್, ನೀವೇನಾಗ
ಸಿ ಕೇಂದ್ರ ಸರ್ಕಾರ ಇದನ್ನು ಪರ್ಮನೆಂಟ್ ಬಿ ಜೆ ಪಿ ಸರ್ಕಾರನೇ ಇರುತ್ತಾ? ಕೇಂದ್ರ ಸರ್ಕಾರ ಮುಂದೆ ಕಾಂಗ್ರೆಸ್ ಸರ್ಕಾರನೂ ಬರ್ಬೋದು.
ಸರ್ಕಾರ ಯಾವುದೇ ಇಲ್ಲ, ಸರ್ಕಾರ ಅಂತ ಅವ್ರು ಕೇಂದ್ರ ಸರ್ಕಾರ ಸರ್, ಪಾರ್ಟಿ ಚೇಂಜ್ ಆಗ್ಬೋದು, ಸರ್ಕಾರ ಅದೇ ಇರ್ತದ.
ಅದಕ್ಕೆ ಹೇಳ್ತಾ ಇದ್ದೀನಿ. ಈಗ ನೀವು ಜನೌಷಧಿ ಕೇಂದ್ರ ಯಾಕೆ ಮಾಡಿದ್ದಾರೆ? ಈಗ ಜನೌಷಧಿ ಕೇಂದ್ರ ಮಾಡಿದ್ದು ಕೇಂದ್ರ ಸರ್ಕಾರ ಒಳ್ಳೆ ಕಾರ್ಯಕ್ರಮ, I not against it. ಅದರ ಉದ್ದೇಶ ಏನಿದೆ ಅಂದರೆ ಜನರಿಗೆ ಕಮ್ಮಿ ದರದಲ್ಲಿ ಔಷಧಿ ಸಿಗಬೇಕು. I agree with that, but that should not be located in hospital, that should be located in the market. ಎಲ್ಲಿ ಮೆಡಿಕಲ್ ಸ್ಟೋರ್ ಬೇರೆ ಸ್ಟೋರ್ ಇರ್ತಲ್ಲ, ಅದ್ರ ಪಕ್ಕದಲ್ಲಿ ಇರ್ಬೇಕು ಇವರು. ಕಾಂಪಿಟೇಷನ್ ಅವ್ರಿಗೆ ಕೊಡಬೇಕು. ನಮ್ಮಲ್ಲಿ ಬಂದು ಪಾಪ ಬಡವ್ರಿಗೆ ಬರೋರಿಗೆ ಫ್ರೀ ಸಿಗೋರಿಗೆ ಇಲ್ಲಿ ನೀವು ಪ್ರಿಸ್ಕ್ರಿಪ್ಷನ್ ತೊಗೊಂಡು ಮಾರೋದಲ್ಲ.
ಸರ್, ಎರಡ್ನೂರ ಏಳು ಮೆಡಿಕಲ್ ಸ್ಟೋರ್ಗಳು ಆವರಣದಲ್ಲಿ ಇದಾವೆ ಸರ್. ಈಗ ಆಲ್ರೆಡಿ ಅವು ಸ್ಥಗಿತ ಮಾಡಾಕತ್ತಾರೆ ಸರ್. ಈಗ
ಯಾರು ನೋಡಿ, ನಮ್ಮ ಮೆಡಿಕಲ್ ನನ್ನ ಇದ್ರಲ್ಲಂತೂ ಯಾವುದಿಲ್ಲ. ನಾ ನನ್ನ ಇಲಾಖೆ ಬರ್ತಕ್ಕಂಥದ್ದು ನಾನಿದ್ದಾಗ ಕೊಟ್ಟಿಲ್ಲ. ಮತ್ತೆ ಬಿ ಜೆ ಪಿದವ್ರು ಬಂದಾಗ ಮೂರ್ನಾಲ್ಕು ಕಡೆ ಕೊಟ್ಟಿದ್ದಾರೆ. ಅವೆಲ್ಲ ಸ್ಟಾಪ್ ಮಾಡ್ಬೇಕಂತ ಹೇಳಿದ್ದೀನಿ ನಾನು.
ಸರ್, ಈಗ ನೀವು
ನೋಡಿ, ನಮ್ಮ intention is in public interest, you should understand. ನಾವೇನು ಬಿ ಜೆ ಪಿದವ್ರು ಮಾಡಿದ್ದಾರೆ ಅಂತಲ್ಲ, ಮುಂದೆ ನಮ್ಮ ಸರ್ಕಾರ ಬಂದ್ರು I not allow, ಯಾವ ಸರ್ಕಾರ ಬಂದರೂ I not allow. Medic
ಅಲ್ಲ, ಇದು ನಿಮ್ಮ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಅವರು ಇದ್ದಾಗಲೇ ಇದು ಹುಟ್ಟು ಹಾಕಿರೋದು. ಬಟ್ ಅದನ್ನ ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಆಗಿಲ್ಲ. ನೆಕ್ಸ್ಟ್ ಇವ್ರು
ನಾನು ಮಾಡಲ್ಲ. ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಇದ್ದಾಗಲೂ ನಾನು ಅಲೌ ಮಾಡಿಲ್ಲ. ಎರಡು ಸಾವಿರದ ಹದಿಮೂರರಿಂದ ಹದಿನಾಲ್ಕರ ನಮ್ಮದೇ ಸರ್ಕಾರ ಐತಿ, I not allowed. ನನಗೂ ಕೇಳಿ ನಾನು ಅಲೌ ಮಾಡಲ್ಲ ಅಂತ ಹೇಳಿದೆ. ನನಗೆ ಬಂದು ಕೇಳಿದರು, ಈ ಪಾಲಿಸಿ ಇದೆ, I not allow ಅಂತ ಹೇಳಿದೆ.
ಸರ್, ನೀವು ಹೇಳೋದು ಎಲ್ಲವೂ ಕರೆಕ್ಟ್ ಇದೆ. ಅಲ್ಲಿ ನೀವು ಕೊಡ್ತಾ ಇರುವಂತ ಉಚಿತ ಡ್ರಗ್ ಸಿಗ್ತಾ ಇದೆ, ನಾವು ಫಸ್ಟ್ ಅದು ಚೆಕ್ ಮಾಡಿ.
ನೋಡಿ, ಉಚಿತ
ಅದೇ ಸಿಗ್ತಾ
ಸ್ಟಾಕ್ ಇದೆ
ಈಗ ಆಯ್ತು, ಒಂದು ನಿಮಿಷ
ಇದೆ ಸರ್. ಈಗ
ಅವರೇ ಹೊರಗಡೆ ಬರ್ಕೊಡ್ತಾರೆ.
ಇಲ್ಲಿ ಕೇಳಿ.
ಹೊರಗಡೆ ಬರ್ಕೊಡ್ತಾರೆ ಅರ್ಜಿಗೆ.
ಅಂತ ಸಂದರ್ಭದಲ್ಲಿ ಹೊರಗಡೆ ದುಬಾರಿ ಬೆಲೆ ಕೊಟ್ಟು ತಗೊಳಕ್ ಆಗದೆ ಇರೋರು ಇಲ್ಲಿ ತಗೋತಾರೆ.
ಹೊರಗಡೆ ನಾನು ಭಾಳ ಸ್ಪಷ್ಟ ಕೇಳಿ, ಸ್ಪಷ್ಟವಾಗಿ ಡೈರೆಕ್ಷನ್ ಕೊಟ್ಟಿದ್ದೀವಿ, ಒಂದೇ ಒಂದು ಪ್ರಿಸ್ಕ್ರಿಪ್ಷನ್ ಕೊಡಂಗಿಲ್ಲ. ಅಲ್ಲಿ ಒಂದು ವೇಳೆ ಹಂಡ್ರೆಡ್ ಪರ್ಸೆಂಟ್ ನಾವು ಕ್ಲಿಯರಾಗಿ ಹೇಳಿದ್ದೀವಿ, ನಿಮ್ಮ ಹತ್ರ ಡ್ರಗ್ ಇಲ್ಲ ಅಂದರೆ ನೀವು ತರಿಸ್ಕೊಡ್ಬೇಕು,
ಪ್ರಿಸ್ಕ್ರಿಪ್ಷನ್ ಕೊಟ್ಟವ್ರ ಮೇಲೆ ಆಕ್ಷನ್ ತಗೊಳ್ತೀರಾ ನೀವು?
ಈಗ ಸ್ಟಾಕ್ ಇದೆ ಹಂಗಾರೆ.
ನೀವು ಸ್ಟಾಕ್ ಇಲ್ಲ ಅಂದ್ರೆ ತರಿಸ್ಕೊಡ್ಬೇಕು. ಅವನು ಡಿಸ್ಟ್ರಿಕ್ಟ್ ಸರ್ಜನು ಅಲ್ಲಿ medical superintendent, they they procure and give it to them.
Sir.